ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮಬಂಧು ಎನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಜಗದ್ಗುರು ಸಿದ್ಧಾರೂಢರ ಬಸವಾದಿ ಪ್ರಮಥರ ಸಮಕಾಲೀನ ಶರಣೀಯರ ಪವಿತ್ರ ಪಾದಗಳಲ್ಲಿ ವಂದಿಸಿ ಇವತ್ತಿನ ಒಂಟಗೋಡಿ ಶಿವಲಿಂಗಪ್ಪ ಮಾಸ್ತರ್ ಅವರ ಜೀವನದ ಅನುಭವ ಪುಸ್ತಕ ಬಿಡುಗಡೆ ಹಾಗೂ 81ನೇ ಹುಟ್ಟುಹಬ್ಬದ ಈ ಸಂಭ್ರಮದ ವೇದಿಕೆ ಮೇಲೆ ಆಸನಾರೂಢರಾಗಿರತಕ್ಕಂಥ ನನ್ನ ಎಲ್ಲ ಗೌರವಾನ್ವಿತ ಹಿರಿಯರಿಗೆ, ಶಿಕ್ಷಕರಿಗೆ ಹಾಗೂ ಗುರುಗಳಾಗಿರ್ತಕ್ಕಂಥ ಒಂಟಗೋಡಿ ಸರ್ಗೆ, ಮುಂಭಾಗದಲ್ಲಿ ಕುಳಿತಿರತಕ್ಕಂಥ ನನ್ನ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ, ಕೇವಲ ಸರ್ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಾನು ಎಲ್ಲೇ ಹೋದರೂ ಒಂದೆರಡು ಮಾತು ಹೇಳ್ತಿರ್ತೀನಿ. ಪ್ರವಚನದಲ್ಲಿ, ಶಾಸ್ತ್ರದೊಳಗೆ, ವೇದಿಕೆ ಮೇಲೆ ಒಂದೆರಡು ಮಾತು ಹೇಳ್ತಿರ್ತೀನಿ. ಅವು ಭಾಳ ಹೇಳ್ತೀನಿ ನಾ ಆ ಮಾತು. ಏನು ಅಂತಂದ್ರೆ, ಅವು ಎರಡು ಮಾತು ಯಾವುವು ಅಂತಂದ್ರೆ, ಮನುಷ್ಯ ಹುಟ್ಟಿದ ಮೇಲತ್ತ ಒಂದು ಬದುಕಿನ ಸಾರ್ಥಕತೆಯನ್ನು ಮಾಡಿಕೊಳ್ಬೇಕು, ಇನ್ನೊಂದು ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಬೇಕು. ಇವೆರಡು ಮಾತು. ಬದುಕಿನ ಸಾರ್ಥಕತೆಗೆ ಅರ್ಥನ ಬೇರೆ, ಜೀವನದ ಸಾರ್ಥಕತೆಗೆ ಅರ್ಥ ಬೇರೆ. ಬದುಕು ಜೀವನ ಎರಡು ಒಂದೇ ಅಲ್ರಿ ಅಂತ ನಾವು ಅನ್ಬೋದು. ಆದ್ರೆ ಜನ್ಮದ ಸಾರ್ಥಕತೆ ಅಂತಂದ್ರೇನು? ನಾವು ಹುಟ್ಟಿವಲ್ಲ, ಹುಟ್ಟನ್ನ ಸಾರ್ಥಕತೆ ಮಾಡಿಕೊಳ್ಳಬೇಕು. ಅದು ಆಧ್ಯಾತ್ಮದ ಹಾದಿಯಲ್ಲಿ ಮಾತ್ರ ಗೊತ್ತಾಗ್ತದೆ. ಇನ್ನು ಬದುಕಿನ ಸಾರ್ಥಕತೆ ಅಂತಂದ್ರೇನು? ನಾವು ನಾಲ್ಕು ಮಂದಿಯೊಳಗೆ ಬದುಕ್ತಿರ್ತೀವಲ್ಲ, ಅವರೆಲ್ಲರ ಜೊತೆಗೆ ನಾವು ಬದುಕುವ ಬದುಕೇನದಲ್ಲ, ಅದು ಸಾರ್ಥಕವಾಗಿರ್ತಕ್ಕಂಥ ಬದುಕಾಗಿರ್ಬೇಕು. ಆ ಬದುಕು ಯಾವಾಗ ಸಾರ್ಥಕತೆ ಆಗತ್ತದ ಅಂತಂದ್ರೆ, ಬಸವಣ್ಣವ್ರು ಹೇಳ್ತಾರೆ ನೋಡ್ರಿ, ಏನಂತಂದ್ರೆ, ಲೇಸನಿಸಿಕೊಂಡು 4 ದಿನ, ಲೇಸನಿಸಿಕೊಂಡು 3 ದಿನ, ಲೇಸನಿಸಿಕೊಂಡು 2 ದಿನ, ಲೇಸನಿಸಿಕೊಂಡು 1 ದಿನ ಬದುಕಿದೆ ಸಾಲದೆ ಕೂಡಲ ಸಂಗ. ನೋಡ್ರಿ, ನಾಲ್ಕು ಮಂದಿಯೊಳಗೆ ಶರಣರ ಕಡಿಂದ, ಓಣ್ಯಾನವ್ರ ಕಡಿಂದ, ಮಣ್ಯಾನವ್ರ ಕಡಿಂದ, ಮ್ಯಾಲ ಭಗವಂತನ ಕಡಿಂದ ಹೌದಪ್ಪ ಅನ್ನಿಸ್ಕೊಂಡು ನೀವು ಒಂದೇ ದಿನ ಬದುಕಿ ಸತ್ತರೂ ಕೂಡ ಆ ಬದುಕಿಗೆ ಅರ್ಥದ ತಮ್ಮ, ಆ ಬದುಕಿಗೆ ಅರ್ಥದ ಅಂತ ತಿಳ್ಕೊಂಡ ಮಹಾತ್ಮರು ಹೇಳಿದಂಗೆ ನಾವು ಹೆಂಗೆ ಬದುಕಬೇಕು ಅಂತಂದ್ರೆ ನಮ್ಮ ಬದುಕು ಸಾರ್ಥಕವಾಗಿರತಕ್ಕಂಥ ಬದುಕಾಗಿರಬೇಕು. ಹಂಗೆ ಈ ಜೀವನದೊಳಗೆ ಸಾರ್ಥಕತೆಯ ಬದುಕನ್ನು ಬದುಕಿದವರು ಯಾರು ಅಂತಂದ್ರೆ ನಮ್ಮ ಒಂಟಗೋಡಿ ಸರ್. ಅವರ ಪೂರ್ಣ ಹೆಸರನ್ನು ನಾವು ಬಾಯಿಂದ ನಮಗೆ ಹೇಳೋಕ್ಕಾಗಂಗಿಲ್ಲ.
ಎಲ್ಲ ಹಿರಿಯರು ಹೇಳಿದ್ರು ಆ ಮಾತನ್ನು, ಇಲ್ಲಿ ಬರೆದಿರ್ತಕ್ಕಂಥ ಮಾತನ್ನು ಹೇಳಿದ್ರು ಅವರು. ಆದ್ರೆ ನಾವು ಏನಂತೀವಂತಂದ್ರೆ ಒಂಟಗೋಡಿ ಸರ್ ಅಂತ ನಾವು ಸಣ್ಣಾಗಿದ್ದಂಗಲ್ಲೂ ಅದನ್ನೇ ಅನ್ಕೋತ ಬಂದೀವಿ. ಅವ್ರು ಹೇಳಿದ್ರಲ್ಲ, ನಮ್ಮ ಹೊಸಕೋಟೆ ಸರ್ ಅಲ್ಲಿದ್ದರು, ನಾನು ನೋಡ್ತಿದ್ದೆ. ಕುಂಬಾರ ಮುದುಕ ನಿಂಗಪ್ಪ ಅಂತ ಒಂದೆರಡು ಹುಡುಗರದ ಅವ್ರಿಗೆ ಅವರು ಶಿಕ್ಷಕರಿದ್ದರು. ನಮ್ಮ ಈಗೇನು ಎಲ್ಲ ಸನ್ಮಾನ ಮಾಡಿದ್ರಲ್ಲ ಹುಡುಗರು, ಅವರು ನಾವು ಕೂಡಿ ಸರ್ ಕೈಯಾಗ 1ನೇ ತದಿಂದ ಹಿಡಿದು 7ನೇ ತನಕ ನಾವು ಅವ್ರ ಕೈಯೊಳಗೆ ಕಲ್ತವ್ರು. ಇನ್ನೊಂದು ಏನಂತಂದ್ರೆ, ನಮ್ಮ ಹಿರಿಯ ನಾಗರಿಕರೆಲ್ಲರೂ ಕೂಡಿ ಮುಧೋಳಕ್ಕೆ ನನ್ನ ಒಂದು ತಿಂಗಳ ಶ್ರಾವಣ ಪ್ರವಚನ ಕರೆದಿದ್ರು. ಉದ್ಘಾಟನಾ ದಿನ ಅದು, ಪ್ರಾರಂಭದ ದಿನ. ವೇದಿಕೆ ಮೇಲೆ ನಾವೆಲ್ಲರೂ ಉದ್ಘಾಟನೆ ಮಾಡೋ ಸಂದರ್ಭದೊಳಗೆ ಎದುರುಗಡೆ ಯಾರು ಕುಂತಿದ್ರು ಅಂತಂದ್ರೆ ನಮ್ಮ ಒಂಟಗೋಡಿ ಸರ್ ಕೂತಿದ್ರು ಕುರ್ಚದ ಮ್ಯಾಗ. ಫಸ್ಟ್ ಕುರ್ಚದ ಮ್ಯಾಗ ಅವರ ಕುಂತಿದ್ರು. ನಾ ಅಂದೆ, ಅರೆ ಅರೆ, ನನ್ನ ಕಲಿಸಿರ್ತಕ್ಕಂಥ ಗುರುಗಳು ಇಲ್ಲೇ ಬಂದು ಕುಂತಾರಲ್ಲ ಅಂಥೇಳಿ ಪ್ರಾರಂಭದ ದಿನ ನಾನು ಕುಂತು ಪ್ರವಚನ ಮಾಡೋಕ್ಕಿಂತಲೂ ಮೊದಲು ನಾನೊಂದು ಮಾತು ಏನು ಹೇಳೀನಿ ಅಂತಂದ್ರೆ, ನನಗೆ ಅಕ್ಷರ ಜ್ಞಾನವನ್ನು ಮಾಡಿಕೊಟ್ಟಿರ್ತಕ್ಕಂಥ, ನನಗೆ ಶಿಕ್ಷಣವನ್ನು ಕಲಿಸಿರ್ತಕ್ಕಂಥ ನನ್ನ ಗುರುಗಳು ಇಲ್ಲಿ ವೇದಿಕೆ ಮೇಲೆ ಕುಂತಾರ, ವೇದಿಕೆ ಕೆಳಗಡೆ ನನ್ನ ಎದುರುಗಡೆ ಕುಂತಾರ ಅಂತ ತಿಳ್ಕೊಂಡು ನಾನು ಫಸ್ಟ್ ಆ ಮಾತನ್ನು ನಾನು ಹೇಳಿದೆ. ಯಾಕಂತಂದ್ರೆ ಆ ವೇದಿಕೆ ಮೇಲೆ ನಾನು ಆ ಮಾತು ಹೇಳಲಿಲ್ಲ ಅಂತಂದ್ರೆ ಸರ್ ಹೇಳ್ತಕ್ಕಂಥ ಪ್ರಸಂಗ ಬರ್ತಿತ್ತು. ಅಲ್ಲೇನು ಮ್ಯಾಲೆ ಕುಂತಾರಲ್ಲ ಅವ್ರು ನನ್ನ ಶಿಷ್ಯರಂತ ಅವ್ರು ಹೇಳಬೇಕಾಗ್ತಿತ್ತು. ಅವ್ರು ಹೇಳೋಕ್ಕಿಂತ ಮೊದಲ ನನ್ನ ಗುರುಗಳು ಅವರಂತ ನಾನೇ ಹೇಳಿಬಿಟ್ರೆ ಮುಗಿದೋಯ್ತಲ್ಲ, ನಾನು ಫಸ್ಟ್ ಗೌರವವನ್ನು ನಾನು ಸಲ್ಲಿಸಿಬಿಟ್ರೆ ಮುಗಿದೋಯ್ತಲ್ಲ ಅಂತ ತಿಳ್ಕೊಂಡು ವೇದಿಕೆ ಮೇಲೆ ಫಸ್ಟಿಗೆ ನಾನು ಹೇಳಿದಾಗ ಅಲ್ಲೆಲ್ಲರಿಗೂ ಆಶ್ಚರ್ಯ ಆಯಿತು. ಆ ರೀತಿಯೊಳಗೆ ನಾವು ಈಗ ಹೇಳಿದ್ರಲ್ಲ ಅವ್ರ ಮಗಳು ಮೇಡಮ್ ಏನಂತಂದ್ರೆ ಬಹಳ ಕಷ್ಟದಿಂದ ಬಂದಿರತಕ್ಕಂಥ ಸರ್ ಅವರು. ವಿದ್ಯಾರ್ಥಿಗಳು ನಾವು ಕಷ್ಟದಿಂದನೇ ಬಂದಿದ್ದೀವಿ. ಆಗ ಅವರು ಅತಿ ಕಷ್ಟದಲ್ಲಿದ್ದವರು, ನಾವು ಅತಿ ಕಷ್ಟದಲ್ಲಿದ್ದವರು. ಏನಾರ ಫೀ ತುಂಬುದು ಬಂತು ಅಂತಂದ್ರೆ ನಾವು ಸಾಲಿನ ಬಿಡಬೇಕಾವತ್ತ. ನಿಮ್ಗೆ ಜೀವನದ ಘಟನೆ ಹೇಳುದಂತಂದ್ರೆ, ನನ್ನ 7ನೇ ತರಗತಿಯೊಳಗೆ ಊರು ಹೊರಗಡೆ ತಿಪ್ಪ್ಯಾಗ ನಂದು ಗುಡಿಸಲಿತ್ತು. ನಮ್ಮ ತಾಯಿ ತಂದೆ ಇದ್ದರು. ತಿಪ್ಪಿ ಊರು ಹೊರಗಡೆ ಲಾಸ್ಟ್ ಅಲ್ಲೊಂದು ತಿಪ್ಪಿ, ಆ ತಿಪ್ಪಿಯೊಳಗನ ಒಂದು ಗುಡಿಸಲ, ಅದು ನಮ್ಮದೇ ಗುಡಿಸಲ. ಆ ಗುಡಿಸಲದೊಳಗ ಹೆಂಗಿತ್ತಂತಂದ್ರೆ ಅಲ್ಲೇ ಒಂದು ಅಂಟ ಕಟ್ಟಿದ್ರು, ನಮ್ಮ ತಾಯಿ ಒಂದು ಅಂಟ ಕಟ್ಟಿದ್ರು. ಊರೊಳಗೆ ಮಳಿ ಆತಂದ್ರೆ ಆ ಮಳಿ ನೀರೆಲ್ಲ ಬಂದು ನಮ್ಮ ಗುಡಿಸಲ್ದಾಗ ಹೋಗ್ಬೇಕು. ಅಟ್ಟು ನೀರೆಲ್ಲ ಮೊಣಕಾಲ್ ಮಟ್ಟ ನಮ್ಮ ಗುಡಿಸಲ್ದಾಗ ಇರ್ಬೇಕು. ಬಾಜು ಕುಂಬಾರ ಮನ್ಯಾಗ ನಾವು ಮಲ್ಕೋತಿದ್ದೀವಿ. ಆ ನೀರು ಬಂದು ಅದ್ರೊಳಗೆ ಹೋದ ಕೂಡಲೇ ನಮ್ಮ ಬಾಂಡೆ ಎಲ್ಲ ತೇಲ್ಕೊಂತ ತೇಲ್ಕೊಂತ ರೋಡ್ ಹಿಡ್ದು ಹೋಗ್ತಿದ್ದು. ನಾನು ನಮ್ಮ 3 ಮಂದಿ ತಮ್ಮಗಳು ಅವತ್ತನ್ನು ಹಿಡಿ ಹಿಡ್ಕೊಂಡು ಹಿಡಿ ಹಿಡ್ಕೊಂಡು ಬರ್ತಿದ್ದೀವಿ. ಅಂತಹ ಕಷ್ಟದ ಜೀವನ ನಮ್ದು ಅವತ್ತಿನ ಕಾಲದೊಳಗೆ. ಫೀ ತುಂಬಕ್ಕೆ ನಮ್ಗೆ ರೊಕ್ಕ ಇರ್ತಿದ್ದಿಲ್ಲ. ಫೀ ತುಂಬುದಿತ್ತಂದ್ರೆ ಅವತ್ತು ನಾನು ಸಾಲಿಗೆ ಹೋಗ್ತಿದ್ದಿಲ್ಲ. ಸರ್ ತಕ್ಕ ಮರುದಿವ್ಸ ಬಂದ ಕೂಡಲೇ, ಏಯ್ ನಿನ್ನ ಯಾಕೆ ಸಾಲಿಗೆ ಬಂದಿದ್ದಿಲ್ಲ ಸ್ವಾಮಿ ಅಂತಿದ್ರು ಅವ್ರು. ಸರ್ ನನಗೆ ಫೀಗೆ ರೊಕ್ಕಿಲ್ಲ. ಆಗ ಸರ್ ಅವ್ರದ್ದು ಕಷ್ಟನೇ ಕರೆ, ಆದ್ರೆ ಅವ್ರು ಬರೀ ಗೌರ್ಮೆಂಟ್ ಫೀ ಆವತ್ತಿನ ಕಾಲದೊಳಗೆ ಗೌರ್ಮೆಂಟ್ ಫೀ. ಆಗ ಸರ್ ಅಂತಿದ್ರು, ನೀನು ಫೀ ತುಂಬಲಿಲ್ಲ ಅಂದ್ರೆ ಬಿಡುವಲ್ಲಕತ್ತ, ಸಾಲಿ ಮಾತ್ರ ಬಿಡಬೇಡ, ನಿನ್ನ ಫೀ ನಾ ತುಂಬುತ್ತೇನೆ ಅಂತ ತಿಳ್ಕೊಂಡು ಎಷ್ಟೋ ನಮ್ಮ ಫೀ ಸರ್ ತುಂಬ್ಯಾರ ಅವತ್ತಿನ ಕಾಲದೊಳಗೆ. ಅಂತಹ ಏನಪ್ಪಾ ಅಂತಂದ್ರೆ ಬಡತನದ ಪರಿಸ್ಥಿತಿಯೊಳಗೆ ಅವರೂ ಬಡವರೇ, ನಾವು ಬಡವರೇ. ಆದ್ರೆ ಇವತ್ತು ಭಗವಂತ ಎಲ್ಲರಿಗೂ ಅನುಕೂಲ ಕೊಟ್ಟಾನ. ಆವತ್ತ ಆರ್ಥಿಕವಾಗಿ ಬಡತನ ಇರಬಹುದು, ಆದ್ರೆ ಹೃದಯ ಶ್ರೀಮಂತಿಕೆ ಅವರಲ್ಲಿ ಇತ್ತು, ನಮ್ಮಲ್ಲಿನೂ ಇತ್ತು. ಅಂದಾಗ ಭಗವಂತ ಎಲ್ಲರಿಗೂ ಅಂತತ್ತೇನಪ್ಪ ಅಂತಂದ್ರೆ ಅನ್ನ ಕೊಟ್ಟಿದ್ದಾನೆ, ನೆಮ್ಮದಿ ಕೊಟ್ಟಿದ್ದಾನೆ. ಆ ರೀತಿಯೊಳಗೆ ಸರು ಇಲ್ಲಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಭಾಳ ಮಂದಿ ಬಂದಿದ್ದಾರೆ, ಅವರೆಲ್ಲರಿಗೂ ವಿದ್ಯೆಯನ್ನು ಕರುಣಿಸಿದ್ದಾರೆ. ನಮ್ಮ ಸರ್ ಹೇಳ್ತಿದ್ರು, ಕುಬ್ಸ ಸರ್ ಅವ್ರು ಏನಂತಂದ್ರೆ ಎಲ್ಲ ವೃತ್ತಿಯೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ವೃತ್ತಿ ಯಾವುದು ಅಂತಂದ್ರೆ ಅದು ಶಿಕ್ಷಕ ವೃತ್ತಿ. ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನಾನು, ಏನಂತಂದ್ರೆ ನಾವೆಲ್ಲ ದೇವ್ರಿಗೆ ನಮಸ್ಕಾರ ಮಾಡ್ತೀವಲ್ಲ, ದೇವ್ರು ಎಲ್ಲದಾನಂತೀವಿ ನಾವು? ದೇವ್ರು ಎಲ್ಲ ಅಂದ್ಕೊಳ್ಳೆ ಮ್ಯಾಲ ನೋಡ್ತೀವಿ ನಾವು, ಸಣ್ಣಗಿದ್ದಾಗಿಂದ ರೂಢಿನ ಅದು. ದೇವ್ರ ಹಾಂ ಮ್ಯಾಲ ನೋಡ್ತೀವಿ, ಮ್ಯಾಲ ದೇವ್ರ ಅದಾನೇನ್ರಿ? ದೇವ್ರ ಮ್ಯಾಲ ಅದಾನೋ ಇಲ್ಲೋ ಸೆಕೆಂಡರಿ, ಆದ್ರೆ ದೇವ್ರ ಮ್ಯಾಲ ಅಂತ ನಾವು ಅಂತೀವಲ್ಲ, ನಿಜವಾಗಿ ನಾವೆಲ್ಲರೂ ದೇವರಾಗಕ್ಕೆ ಬರ್ತದೆ, ನಾವೆಲ್ಲರೂ ದೇವರಾಗಕ್ಕೆ ಬರ್ತದೆ. 12ನೇ ಶತಮಾನದ ಶರಣರು ಎಲ್ಲಿಯೂ ದೇವ್ರನ್ನ ಹುಡುಕಕ್ಕೆ ಹೋಗಲಿಲ್ಲ. ಅವರು ಯಾರೂ ದೇವ್ರನ್ನ ಹುಡುಕಲಿಲ್ಲ. ಅವ್ರು ಏನು ಮಾಡಿದ್ರು ಅಂತಂದ್ರೆ ತಮ್ಮ ಕಾಯಕದಲ್ಲಿ ದೇವರನ್ನು ಕಂಡ್ರು, ತಾವೇ ದೇವರಾಗಿ ಬಿಟ್ರು. ಅವರೆಲ್ಲ ಅವರ ದೇವರಾಗಿ ಬಿಟ್ರು. ಹಂಗ ನಾವು ನಮ್ಮ ವೃತ್ತಿಯನ್ನು ದೇವರಂದ್ರೆ ಬೇರೆ ಯಾರೂ ಇಲ್ಲ. ಹೆಂಗಂತಂದ್ರೆ ಒಬ್ಬ ನಮ್ಮ ಪ್ರಾಮಾಣಿಕತನದಿಂದ ನಾವು ಕೆಲಸ ಮಾಡ್ತೀವಲ್ಲ, ನಾವು ಮಾಡುವ ಕೆಲಸ ಪ್ರಾಮಾಣಿಕತನದಿಂದ ಮಾಡಿದ್ರೆ ನಾವ ದೇವರು ದೊಡ್ಡ ದೊಡ್ಡ. ಮತ್ಯಾರು? ಶರಣರು ಅವ್ರು ಮಾಡುವ ಕಾಯಕದೊಳಗೆ ಪ್ರಾಮಾಣಿಕತನ ಇತ್ತು, ಅವರೇ ದೊಡ್ಡ ದೇವರಾಗಿಬಿಟ್ರು ಅವತ್ತಿನ ಕಾಲದೊಳಗೆ. ಇವತ್ತು ಅವ್ರ ಮಾತನ್ನು ನಾವೆಲ್ಲ ನೆನೆಸ್ತೀವಿ, ನಾವೆಲ್ಲ ಅವ್ರು ಮಾತಾಡಿದ ಮಾತು ನೆನೆಸ್ತೀವಿ. ಈಗ ಸರ್ ಅದಾರಲ್ಲ, ಅವರು ಪ್ರಾಮಾಣಿಕತನದಿಂದ ವೃತ್ತಿಯನ್ನು ಮುಗಿಸಿದ್ರಲ್ಲ, ಕಲಿಸಿದ್ರಲ್ಲ ದೇವರು. ಆದರೆ ಇವತ್ತಿನ ಕಾಲದೊಳಗೆ ಬಹುತೇಕ ಶಿಕ್ಷಕ ವೃತ್ತಿಯನ್ನು ಬಿಟ್ಟರೆ ಇನ್ಯಾವ ವೃತ್ತಿಗಳು ಒರಿಜಿನಲ್ ಆಗಿ ಉಳಿದಿಲ್ಲ. ಅದು ಯಾವುದೇ ವೃತ್ತಿ ಆಗಿರ್ಬೋದು, ಒರಿಜಿನಲ್ ಆಗಿ ಉಳಿದಿಲ್ಲ. ಶಿಕ್ಷಕ ವೃತ್ತಿ ಒಂದು ತೊಡೆ ಇರ್ಬೋದು. ಆ ರೀತಿಯೊಳಗೇನಪ್ಪ ಅಂತಂದ್ರೆ ಸರು ನಮ್ಮೆಲ್ಲರಿಗೆ ಕಲಿಸಿರ್ತಕ್ಕಂಥ ಗುರುಗಳು ಎಲ್ಲರಿಗೂ ಎಲ್ಲರೂ ಹೇಳಿದಾರೆ ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಿರಿ ಸಂಪತ್ತನ್ನು ಕೊಡ್ಲಿ ಅಂತ ತಿಳ್ಕೊಂಡ ನಾವು ಎಲ್ಲರೂ ಕೂಡ ಏನಪ್ಪ ಅಂತಂದ್ರೆ ಅವರಿಗೆ ಭಗವಂತನಲ್ಲಿ ಬೇಡ್ತೀವಿ. ಸರ್ಗೆ 108 ವರ್ಷ ಆಗೋ ತನಕ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದೆರಡು ಮಾತಿಗೆ.